ಶಿವನನ್ನು ವಿವಾಹವಾಗಲು ಮಾತಾ ಪಾರ್ವತಿ ಅಂದು ತಪಸ್ಸು ಮಾಡಿದ ಸ್ಥಳವೇ ಇಂದು ಕೇದಾರನಾಥದ ಬಳಿಯಿರುವ ಗೌರಿಕುಂಡ ಮತ್ತು ಗುಪ್ತಕಾಶಿ. ಹೌದು, ಶಿವ ಪಾರ್ವತಿ ವಿವಾಹವಾದ ಸ್ಥಳ ಯಾವುದು? ಈಗ ಆ ಸ್ಥಳ ಹೇಗಿದೆ? ಶಿವ ಮತ್ತು ಪಾರ್ವತಿ ದೇವಿಯ ವಿವಾಹದ ನೆನಪಿಗಾಗಿ ಮಹಾಶಿವರಾತ್ರಿ ಹಬ್ಬವನ್ನು ನಾವೀಗ ಆಚರಣೆ ಮಾಡ್ತೀವಿ. ತನ್ನ ಗಂಡನ ರೂಪದಲ್ಲಿ ಶಿವನನ್ನು ಪಡೆಯಲು ಮಾತಾ ಪಾರ್ವತಿ ಕಠಿಣ ತಪಸ್ಸಿಗೆ ಒಳಗಾಗಿದ್ಲು. ಶಿವನು ಪಾರ್ವತಿ ದೇವಿಯ ತಪಸ್ಸಿನಿಂದ ಸಂತಸಗೊಂಡು ಮಾಘ ತಿಂಗಳ ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಿ ಮಾತಾ ಪಾರ್ವತಿಯನ್ನ ಮದುವೆಯಾದನು ಎಂದು ಹೇಳಲಾಗಿದೆ. ಶಿವನನ್ನ ವಿವಾಹವಾಗಲು ಮಾತಾ ಪಾರ್ವತಿ ಅಂದು ಮಾಡಿದ ತಪಸ್ಸಿನ ಸ್ಥಳವೇ ಇಂದು ಕೇದಾರನಾಥನ ಬಳಿ ಇರುವ ಗೌರಿಕುಂಡ ಮತ್ತು ಗುಪ್ತಕಾಶಿ. ಶಿವ ಪಾರ್ವತಿ ವಿವಾಹವಾದ ಸ್ಥಳ ಈಗ ಹೇಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಮಹಾದೇವನು ತಾಯಿ ಪಾರ್ವತಿ ದೇವಿಯ ವಿವಾಹ ಪ್ರಸ್ತಾಪವನ್ನು ಒಪ್ಪಿಕೊಂಡಾಗ ಆಕೆಯ ತಂದೆ ಹಿಮಾಲಯದ ಪರ್ವತದಲ್ಲಿ ಅವರಿಬ್ಬರ ಮದುವೆಗೆ ಸಿದ್ಧತೆಗಳನ್ನು ಪ್ರಾರಂಭಿಸ್ತಾರೆ. ಉತ್ತರಾಖಂಡದ ರುದ್ರಪ್ರಯಾಗ್ ಜಿಲ್ಲೆಯಲ್ಲಿ ವಿವಾಹವಾಗ್ತಾರೆ ಶಿವ ಪಾರ್ವತಿ. ಶಿವ ಮತ್ತು ತಾಯಿ ಪಾರ್ವತಿ ಮದುವೆಯಾದ ಸ್ಥಳ ರುದ್ರಪ್ರಯಾಗವು ಇಂದು ತ್ರಿಯುಗಿ ನಾರಾಯಣ ಎಂಬ ಹಳ್ಳಿಯಲ್ಲಿದೆ. ಇಬ್ಬರೂ ಈ ಗ್ರಾಮದಲ್ಲಿ ವಿವಾಹವಾದರು. ನಂತರ ಅದು ಹಿಮವಂತನ ರಾಜಧಾನಿಯಾಗಿತ್ತು ಎಂದು ಹೇಳಲಾಗುತ್ತದೆ. ಅನೇಕ ಅದ್ಭುತ ಸಂಗತಿಗಳು ಈ ದೇವಾಲಯದಲ್ಲಿವೆ. ಪ್ರತಿ ವರ್ಷ ದೇಶಾದ್ಯಂತ ಅನೇಕ ಜನ ಸಂತಾನವನ್ನು ಪಡೆಯಲು ತ್ರಿಯುಗಿ ನಾರಾಯಣ ದೇವಾಲಯವನ್ನು ಭೇಟಿ ಮಾಡಲು ಬರ್ತಾರೆ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಭಾವನಾ ದ್ವಾದಶಿಯ ಶುಭ ತಿಥಿಯಲ್ಲಿ ಇಲ್ಲಿ ದೊಡ್ಡ ಮೇಳವನ್ನು ಸಹ ಆಯೋಜಿಸಲಾಗುತ್ತೆ. ತ್ರಿಯುಗಿ ನಾರಾಯಣದಲ್ಲಿ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯ ದೇವಾಲಯವಿದೆ. ಇದನ್ನು ಶಿವ ಪಾರ್ವತಿಯ ವಿವಾಹ ತಾಣವೆಂದು ಹೇಳಲಾಗುತ್ತದೆ. ತ್ರಿಯುಗಿ ನಾರಾಯಣದಲ್ಲಿ ವಿಷ್ಣು ಮತ್ತು ತಾಯಿ ಲಕ್ಷ್ಮೀ ದೇವಾಲಯವಿದೆ. ಇದನ್ನು ಶಿವ ಪಾರ್ವತಿ ವಿವಾಹ ತಾಣವೆಂದು ಹೇಳಲಾಗಿದೆ. ಈ ದೇವಾಲಯದ ಅಂಗಳದಲ್ಲಿ ಅನೇಕ ಅದ್ಭುತ ಸಂಗತಿಗಳೂ ಇವೆ. ಇದು ಶಿವ ಪಾರ್ವತಿಯ ವಿವಾಹವನ್ನು ಸಂಕೇತಿಸುತ್ತದೆ ಎನ್ನುವ ಉಲ್ಲೇಖವಿದೆ. ಇನ್ನು ಬ್ರಹ್ಮಕುಂಡ ಮತ್ತು ವಿಷ್ಣುಕುಂಡವನ್ನು ಕೂಡ ನಾವಿಲ್ಲಿ ನೋಡಬಹುದು. ತ್ರಿಯುಗಿ ನಾರಾಯಣದಲ್ಲಿ ಬ್ರಹ್ಮಕುಂಡ ಮತ್ತು ವಿಷ್ಣುಕುಂಡವನ್ನು ನೋಡಬಹುದು. ಶಿವ ಮತ್ತು ಪಾರ್ವತಿಯ ಮದುವೆಯಲ್ಲಿ ಬ್ರಹ್ಮ ಅರ್ಚಕನಾಗಿದ್ದನೆಂದು ಹೇಳಲಾಗುತ್ತದೆ ಮತ್ತು ಮದುವೆಯಾಗುವ ಮೊದಲು ಭಗವಾನ್ ಬ್ರಹ್ಮನು ಸ್ನಾನ ಮಾಡಿದ ಕೊಳವನ್ನೇ ಬ್ರಹ್ಮಕುಂಡ ಎಂದು ಕರೆಯಲಾಗುತ್ತದೆ. ಶಿವ ಪಾರ್ವತಿಯ ಮದುವೆಯಲ್ಲಿ ವಿಷ್ಣು ಸಹೋದರನಾಗಿ ಎಲ್ಲ ಪದ್ಧತಿಗಳನ್ನು ಪೂರೈಸ್ತಾನೆ. ಮದುವೆಗೆ ಮುಂಚಿತವಾಗಿ ವಿಷ್ಣು ಸ್ನಾನ ಮಾಡಿದ ಸ್ಥಳದಲ್ಲಿ ಅದನ್ನು ವಿಷ್ಣುಕುಂಡ ಎಂದು ಕರೆಯಲಾಯಿತು. ನಂತರ ಅವರ ವಿವಾಹ ಸಮಾರಂಭದಲ್ಲಿ ಬ್ರಹ್ಮ ಮತ್ತು ವಿಷ್ಣು ಭಾಗವಹಿಸಿದರು ಎಂದು ಹೇಳಲಾಗುತ್ತದೆ.
ದೇವರು ಮತ್ತು ದೇವತೆಗಳು ರುದ್ರಕುಂಡದಲ್ಲಿ ಸ್ನಾನ ಮಾಡಿದರು. ಹೌದು, ತ್ರಿಯುಗಿ ನಾರಾಯಣದಲ್ಲಿ ಬ್ರಹ್ಮಕುಂಡ ಮತ್ತು ವಿಷ್ಣುಕುಂಡದಲ್ಲಿ ಬ್ರಹ್ಮ ಮತ್ತು ವಿಷ್ಣು ಸ್ನಾನ ಮಾಡಿದ ಹಾಗೆ ರುದ್ರಕುಂಡದಲ್ಲಿ ದೇವಾನುದೇವತೆಗಳು ಸ್ನಾನ ಮಾಡ್ತಾರೆ. ಎಲ್ಲ ದೇವರು ದೇವತೆಗಳು ಶಿವ ಮತ್ತು ತಾಯಿ ಪಾರ್ವತಿಯ ವಿವಾಹದಲ್ಲಿ ಪಾಲ್ಗೊಂಡಿರ್ತಾರೆ. ಮದುವೆ ಸಮಾರಂಭಕ್ಕೆ ಸೇರುವ ಮೊದಲು ಅವರು ರುದ್ರಕುಂಡದಲ್ಲಿ ಸ್ನಾನ ಮಾಡಿದರು. ಈ ಕುಂಡದ ನೀರು ಮೂಲತಃ ಸರಸ್ವತಿ ಕುಂಡದಿಂದ ಬಂದಿದೆ ಎಂದು ನಂಬಲಾಗಿದೆ. ಭಕ್ತರು ದರ್ಶನ ಪಡೆಯಲು ಇಲ್ಲಿಗೆ ಬಂದಾಗ ಅವರು ಈ ಕೊಳಗಳಲ್ಲಿ ಸ್ನಾನ ಮಾಡುತ್ತಾರೆ ಮತ್ತು ಎಲ್ಲ ದೇವರು ಮತ್ತು ದೇವತೆಗಳ ಆಶೀರ್ವಾದವನ್ನು ತೆಗೆದುಕೊಳ್ತಾರೆ. ಅಖಂಡ ಜ್ವಾಲೆಯು 3 ಯುಗಗಳಿಂದಲೂ ಉರಿಯುತ್ತಿದೆ. ಶಿವ ಮತ್ತು ಪಾರ್ವತಿ ವಿವಾಹವಾದ ದೇವಾಲಯದ ಅಂಗಳದಲ್ಲಿನ ಕುಂಡದಲ್ಲಿ ಇಂದಿಗೂ ಬೆಂಕಿ ಉರಿಯುತ್ತಿದೆ. 3 ಯುಗದಿಂದಲೂ ಇದು ಆರದೆ ಉರಿಯುತ್ತಿದೆ ಎಂದು ಹೇಳಲಾಗುತ್ತದೆ. ಹೌದು, ಇದನ್ನು ತ್ರಿಯುಗಿ ನಾರಾಯಣ ದೇವಾಲಯದ ಅಖಂಡ ಜ್ವಾಲೆ ಎಂದು ಕರೆಯುತ್ತಾರೆ. ಶಿವ ಮತ್ತು ತಾಯಿ ಪಾರ್ವತಿ ಈ ಬೆಂಕಿಯ ಸುತ್ತ 7 ಸುತ್ತುಗಳನ್ನು ತೆಗೆದುಕೊಂಡಿದ್ದರು. ಅಂದರೆ ಇಲ್ಲಿ ಸಪ್ತಪದಿಯನ್ನು ತೆಗೆದುಕೊಂಡಿದ್ದರು ಎಂದು ಹೇಳಲಾಗುತ್ತದೆ. ಸಪ್ತಪದಿ ತುಳಿದ ಈ ಸ್ಥಳವೇ ಈ ದಿನ ಜನರಿಗೆ ದರ್ಶನವನ್ನು ಕೊಟ್ಟು ಧನ್ಯರನ್ನಾಗಿ ಮಾಡುವ ಪುಣ್ಯ ಸ್ಥಳವಾಗಿ ಮಾರ್ಪಾಡಾಗಿದೆ. ಈ ಸ್ಥಳಕ್ಕೆ ಭೇಟಿ ನೀಡಿದ ಅನೇಕ ಜನ ಅಖಂಡ ಜ್ವಾಲೆಯ ಕುಂಡದಿಂದ ಭಸ್ಮವನ್ನು ಸಹ ಮನೆಗೆ ತೆಗೆದುಕೊಂಡು ಹೋಗ್ತಾರೆ. ಈ ಭಸ್ಮವನ್ನು ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ವೈವಾಹಿಕ ಸಮಸ್ಯೆಗಳು ಯಾವುದೇ ಇದ್ದರೂ ಬೇಗ ನಿವಾರಣೆಯಾಗುತ್ತೆ ಅನ್ನೋದು ನಂಬಿಕೆ. ಇನ್ನು ಶಿವನಿಗೆ ಮದುವೆಯಲ್ಲಿ ಹಸು ಸಿಕ್ಕಿತು. ಮದುವೆಯ ಸಮಯದಲ್ಲಿ ಶಿವ ಮತ್ತು ಪಾರ್ವತಿ ದೇವಿ ಕುಳಿತಿದ್ದ ಸ್ಥಳವನ್ನು ತ್ರಿಯುಗಿ ದೇವಾಲಯ ಎಂದು ಹೇಳಿದರೆ, ಈ ಸ್ಥಳದಲ್ಲಿಯೇ ಬ್ರಹ್ಮನು ಶಿವ ಪಾರ್ವತಿ ದೇವಿಗೆ ವಿವಾಹವನ್ನು ಮಾಡಿಸ್ತಾನೆ. ಶಿವನಿಗೆ ಮದುವೆ ಮಾಡುವ ಸಮಯದಲ್ಲಿ ಹಸುವೊಂದನ್ನು ನೀಡಲಾಗಿದ್ದು, ಆ ಹಸು ಇಲ್ಲಿ ಆಧಾರ ಸ್ತಂಭವಾಗಿದೆ ಎಂದು ಹೇಳಲಾಗುತ್ತೆ. ಈ ಸ್ತಂಭವನ್ನು ಇಂದಿಗೂ ಕೂಡ ಸಂರಕ್ಷಿಸಲಾಗಿದೆ. ಗೌರಿಕುಂಡ ದೇವಾಲಯದಿಂದ ಸ್ವಲ್ಪ ದೂರದಲ್ಲಿನ ಸ್ಥಳದಲ್ಲಿ ಪಾರ್ವತಿ ದೇವಿಯು ಶಿವನನ್ನು ಪಡೆಯಲು ತಪಸ್ಸನ್ನು ಮಾಡಿದಳೆಂದು ಹೇಳಲಾಗುತ್ತದೆ. ಗೌರಿಕುಂಡದ ನೀರು ಚಳಿಗಾಲದಲ್ಲೂ ಯಾವಾಗಲೂ ಬೆಚ್ಚಗೆ ಇರುತ್ತದೆ. ಇದು ಶಿವ ಪಾರ್ವತಿ ಮದುವೆಯಾದ ಸ್ಥಳಗಳ ಸಂಪೂರ್ಣ ವಿವರ. ಈ ಮಾಹಿತಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.